thyroid ಸಮಸ್ಯೆಗಳು ಆರೋಗ್ಯದ ಮೇಲೆ ಭಾರೀ ಪರಿಣಾಮ ಬೀರ್ತವೆ. thyroid ಗ್ರಂಥಿಯು ಮೆಟಬಾಲಿಸಂ, ಎನರ್ಜಿ ಲೆವೆಲ್, ಮಾನಸಿಕ ಆರೋಗ್ಯ ಸೇರಿದಂತೆ ವಿವಿಧ ದೈಹಿಕ ಚಟುವಟಿಕೆಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಆದರೆ thyroid ಸಮಸ್ಯೆ ಇದ್ದವರು ಕೆಲವು ಆಹಾರಗಳನ್ನ ಸೇವಿಸದೇ ಇರೋದು ಉತ್ತಮ. ಅಂತಹ ಆಹಾರಗಳ ಬಗ್ಗೆ ಇಲ್ಲಿದೆ ಡೀಟೈಲ್ಸ್.
thyroid ಸಮಸ್ಯೆಗಳನ್ನು ನಿರ್ವಹಿಸಲು ಔಷಧಿ ಮತ್ತು ವೈದ್ಯಕೀಯ ಚಿಕಿತ್ಸೆ ಅಗತ್ಯ ಆಗಿದ್ರೂ ನಾವು ಸೇವಿಸುವ ಆಹಾರದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳೋದ್ರಿಂದ ರೋಗ ಲಕ್ಷಣಗಳನ್ನು ನಿವಾರಿಸಬಹುದಾಗಿದೆ. ನಮ್ಮ ಕುತ್ತಿಗೆಯ ಮೇಲೆ ಇರುವ ಚಿಟ್ಟೆ ಆಕಾರದ thyroid ನ ಮುಖ್ಯ ಕೆಲಸ ಅಂದ್ರೆ ನಮ್ಮ ಚಯಾಪಚಯವನ್ನ ನಿಯಂತ್ರಿಸೋದು. ಚಯಾಪಚಯ ಅಂದ್ರೆ ಮೆಟಬಾಲಿಸಂ ನಮ್ಮ ದೇಹವು ಆಹಾರವನ್ನ ಶಕ್ತಿಯಾಗಿ ಪರಿವರ್ತಿಸಲು ಬಳಸುವ ಪ್ರಕ್ರಿಯೆಯಾಗಿದೆ. thyroid ನಮ್ಮ ಚಯಾಪಚಯವನ್ನ ನಿಯಂತ್ರಿಸಲು ಟಿ ತ್ರೀ ಮತ್ತು ಟಿ ಫೋರ್ ಹಾರ್ಮೋನುಗಳನ್ನ ಸೃಷ್ಟಿಸುತ್ತೆ. ದೇಹದ ಜೀವಕೋಶಗಳಿಗೆ ಎಷ್ಟು ಶಕ್ತಿಯನ್ನ ಬಳಸಬೇಕು ಅಂತ ಹೇಳಲು ಈ ಹಾರ್ಮೋನುಗಳು ದೇಹದಾದ್ಯಂತ ಕೆಲಸ ಮಾಡ್ತವೆ. thyroid ನಮ್ಮ ದೇಹದ ಉಷ್ಣತೆ ಮತ್ತು ಹೃದಯದ ಬಡಿತವನ್ನ ನಿಯಂತ್ರಿಸುತ್ತೆ. ನಮ್ಮ thyroid ಸರಿಯಾಗಿ ಕೆಲಸ ಮಾಡಿದಾಗ ಅದು ನಿರಂತರವಾಗಿ ಹಾರ್ಮೋನುಗಳನ್ನ ತಯಾರಿಸುತ್ತೆ, ಹಾರ್ಮೋನುಗಳನ್ನ ಬಿಡುಗಡೆ ಮಾಡುತ್ತೆ. ಇದು ನಮ್ಮ ಚಯಾಪಚಯ ಕ್ರಿಯೆಯನ್ನ ಹಾಗೆಯೇ ನಮ್ಮ ದೇಹದ ಎಲ್ಲ ವ್ಯವಸ್ಥೆಗಳನ್ನ ನಿಯಂತ್ರಣದಲ್ಲಿ ಇಡುತ್ತೆ. ರಕ್ತ ಪ್ರವಾಹದಲ್ಲಿನ thyroid ಹಾರ್ಮೋನುಗಳ ಪ್ರಮಾಣವನ್ನ ಪಿಟ್ಯುಟರಿ ಗ್ರಂಥಿಯಿಂದ ನಿಯಂತ್ರಿಸಲಾಗುತ್ತೆ. ಇದು ಮೆದುಳಿನ ಕೆಳಗಿನ ತಲೆಬುರುಡೆಯ ಮಧ್ಯಭಾಗದಲ್ಲಿದೆ. ಪಿಟ್ಯುಟರಿ ಗ್ರಂಥಿಯು thyroid ಹಾರ್ಮೋನ್ ಕೊರತೆಯನ್ನ ಅಥವಾ ಅತಿಯಾಗಿ ಗ್ರಹಿಸಿದಾಗ ಅದು ತನ್ನದೇ ಆದ ಹಾರ್ಮೋನ್ ಅನ್ನ ಸರಿಹೊಂದಿಸುತ್ತೆ. thyroid ಹಾರ್ಮೋನುಗಳ ಪ್ರಮಾಣವು ತುಂಬಾ ಹೆಚ್ಚಿದ್ದರೆ ಅದನ್ನ ಹೈಪರ್ ಥೈರಾಯ್ಡಿಸಂ ಅಂತಲೂ, ಹಾಗೆಯೇ ತುಂಬಾ ಕಡಿಮೆ ಇದ್ದರೆ ಅದನ್ನ ಹೈಪೋಥೈರಾಯ್ಡಿಸಂ ಅಂತಲೂ ಪರಿಗಣಿಸಲಾಗುತ್ತೆ. ಇದು ಇಡೀ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಹೈಪೋಥೈರಾಯ್ಡಿಸಂ ಎಲ್ಲ ವಯಸ್ಸಿನ, ಲಿಂಗ ಮತ್ತು ಜನಾಂಗೀಯ ಜನರ ಮೇಲೆ ಪರಿಣಾಮ ಬೀರಬಹುದು. ಅದರಲ್ಲೂ ವಿಶೇಷವಾಗಿ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆಯರ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತೆ. ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಋತುಬಂಧದ ನಂತರ ಅಂದ್ರೆ ಮೆನೋಪಾಸ್ ಬಳಿಕ ಹೈಪೋಥೈರಾಯ್ಡಿಸಂ ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು thyroid ಆರೋಗ್ಯಕ್ಕೆ ಅಪಾಯಕಾರಿಯಾಗಿರ್ತಕ್ಕಂಥ ಆಹಾರಗಳು ಯಾವ್ಯಾವು, ಯಾವೆಲ್ಲ ಆಹಾರಗಳನ್ನ thyroid ಇದ್ದವರು ನಿಯಂತ್ರಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲಿದೆ. ಮೊದಲಿಗೆ ಸಂಸ್ಕರಿಸಿದ ಆಹಾರಗಳು ಅಂದ್ರೆ ತ್ವರಿತ ಆಹಾರ, ಪ್ಯಾಕ್ ಮಾಡಿದ ತಿಂಡಿಗಳಿರಬಹುದು, ಸಕ್ಕರೆ ಅಂಶ ಇರೋ ಉಪಹಾರಗಳಂತಹ ಸಂಸ್ಕರಿಸಿದ ಆಹಾರಗಳು ಸಾಮಾನ್ಯವಾಗಿ ಅನಾರೋಗ್ಯಕರ ಕೊಬ್ಬು, ಸಕ್ಕರೆ ಮತ್ತು ಇನ್ನಿತರ ಸೇರ್ಪಡೆಗಳಲ್ಲಿ ಅಧಿಕವಾಗಿರುತ್ತೆ. ಇದು ಉರಿಯೂತವನ್ನ ಉಲ್ಬಣಗೊಳಿಸೋದ್ರ ಜೊತೆಗೆ thyroid ಕಾರ್ಯವನ್ನ ಕೂಡ ಅಡ್ಡಿಪಡಿಸುತ್ತೆ. ಇನ್ನು ಸೋಯಾ, ತೋಫು, ಸೋಯಾ ಹಾಲು ಹಾಗೆಯೇ ಸೋಯಾಬೀನ್ ಸೇರಿದ ಹಾಗೆ ಇನ್ನಿತರ ಸೋಯಾ ಉತ್ಪನ್ನಗಳು ಗ್ರೋಯಿಟ್ರೋಜನ್ ಎಂಬ ಸಂಯುಕ್ತಗಳನ್ನ ಹೊಂದಿರ್ತವೆ. ಇದು ಹೆಚ್ಚಿನ ಪ್ರಮಾಣದಲ್ಲಿ ಸೇವನೆ ಮಾಡಿದಂತ ಸಂದರ್ಭದಲ್ಲಿ thyroid ಹಾರ್ಮೋನ್ ಉತ್ಪಾದನೆಗೆ ಅಡ್ಡಿಯುಂಟಾಗುತ್ತೆ. ಇನ್ನು ಕ್ರೂಸಿಫೆರಸ್ ತರಕಾರಿಗಳು, ಕೋಸುಗಡ್ಡೆ, ಹೂಕೋಸು, ಬ್ರೆಜಿಲ್ಸ್ ಮೊಗ್ಗುಗಳಂತಹ ಕ್ರೂಸಿಫೆರಸ್ ತರಕಾರಿಗಳು ಪೌಷ್ಟಿಕಾಂಶವಾಗಿದ್ರೂ ಕೂಡ ಅವು ಹಸಿ ಅಥವಾ ದೊಡ್ಡ ಪ್ರಮಾಣದಲ್ಲಿ ಸೇವನೆ ಮಾಡಿದಾಗ thyroid ಕಾರ್ಯವನ್ನ ಅಡ್ಡಿಪಡಿಸುವ ಗ್ರೋಯಿಟ್ರೋಜನ್ಗಳನ್ನ ಇವು ಹೊಂದಿದ್ದು ಅಡ್ಡಿ ಉಂಟು ಮಾಡ್ತವೆ.
ಇನ್ನು ಗ್ಲುಟನ್. thyroid ಸಮಸ್ಯೆ ಹೊಂದಿರುವ ಕೆಲವು ಜನರು ಅಂಟು ಸಂವೇದನೆ ಅಥವಾ ಉದರದ ಕಾಯಿಲೆಯನ್ನು ಹೊಂದಿರಬಹುದು. ಇದು ರೋಗ ಲಕ್ಷಣಗಳನ್ನ ಹಾಗೆಯೇ ಉರಿಯೂತವನ್ನ ಉಲ್ಬಣಗೊಳಿಸಬಹುದು. ಗೋಧಿ, ಬಾರ್ಲಿಯಂತಹ ಅಂಟನ್ನ ಒಳಗೊಂಡಿರೋ ಧಾನ್ಯಗಳನ್ನ ಸೇವಿಸದೇ ಇರೋದು ಈ ವ್ಯಕ್ತಿಗಳಿಗೆ ರೋಗ ಲಕ್ಷಣಗಳನ್ನ ನಿವಾರಿಸಲು ಸಹಾಯ ಮಾಡುತ್ತೆ. ಇನ್ನು ಅತಿಯಾದ ಅಯೋಡಿನ್. thyroid ಆರೋಗ್ಯಕ್ಕೆ ಅಯೋಡಿನ್ ಅಗತ್ಯವಾಗಿದ್ರೂ ಹೆಚ್ಚು ಅಯೋಡಿನ್ ಸೇವಿಸೋದ್ರಿಂದ ಇದು thyroid ಕಾರ್ಯವನ್ನ ಹದಗೆಡಿಸಬಹುದು. ಹಶಿಮಟೋಸ್ ಥೈರಾಯ್ಡೈಟಿಸ್ನಂತಹ ಸ್ವಯಂ ನಿರೋಧಕ thyroid ಸಮಸ್ಯೆಯನ್ನು ಹೊಂದಿರುವ ವ್ಯಕ್ತಿಗಳಿಗೆ ಇದು ತೊಂದರೆ ಉಂಟು ಮಾಡಬಹುದು. ಸಮುದ್ರಾಹಾರ, ಅಯೋಡೀಕರಿಸಿದ ಉಪ್ಪು ಹಾಗೆಯೇ ಕಡಲೆ ಕಳೆಗಳಂತಹ ಮೂಲಗಳಿಂದ ಅಯೋಡಿನ್ನ ಸರಿಯಾದ ಸಮತೋಲನವನ್ನು ಪಡೆದುಕೊಳ್ಳೋದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.